ನೀವು ಇವತ್ತು ನೋಡ್ತಿರೋದು ದಾಸವಾಳದ ಹರ್ಬಲ್ ಹೇರ್ ಆಯಿಲ್. ಇತ್ತೀಚಿನ ದಿನಗಳಲ್ಲಿ ಕೂದಲು ಉದುರುವ ಸಮಸ್ಯೆ, ಡ್ಯಾಂಡ್ರಫ್, ಬಿಳಿ ಕೂದಲು ಹೀಗೆ ಜಾಸ್ತಿ ಆಗ್ತಿದೆ ಅಲ್ವಾ? ಈ ಎಲ್ಲ ಪ್ರಾಬ್ಲಮ್ಗೂ ಈ ಆಯಿಲ್ ಸೂಕ್ತವಾದಂಥದ್ದು. ಬನ್ನಿ ಹಾಗಾದರೆ ಈ ಆಯಿಲ್ನ ಹೇಗೆ ತಯಾರಿಸೋದು ಅಂತ ಹೇಳಿ ನೋಡೋಣ. ಈ ಆಯಿಲ್ನ ತಯಾರಿಸಲು ಬೇಕಾಗಿರುವ ಸಾಮಗ್ರಿಗಳು ದಾಸವಾಳದ ಎಲೆ, ಕೊಬ್ಬರಿ ಎಣ್ಣೆ, ದಾಸವಾಳದ ಹೂವು, ಹಾಗೆಯೇ ಕರಿಬೇವಿನ ಎಲೆಗಳನ್ನು ತಗೊಂಡಿದ್ದೀನಿ. ಈಗ ಒಂದು ಮಿಕ್ಸಿ ಜಾರ್ಗೆ ದಾಸವಾಳದ ಹೂಗಳನ್ನು ಹಾಕ್ಕೊಂಡು ದಾಸವಾಳದ ಎಲೆಗಳನ್ನು ಕೂಡ ಹಾಕಿ ಕರಿಬೇವಿನ ಸೊಪ್ಪುಗಳನ್ನು ಹಾಕಿ ಚೆನ್ನಾಗಿ ರುಬ್ಕೊಳ್ಬೇಕು. ದಾಸವಾಳದ ಹೂವು ನಮ್ಮ ಕೂದಲನ್ನು ಕಪ್ಪು ಮಾಡುತ್ತೆ, ಹಾಗೆಯೇ ಸ್ಟ್ರಾಂಗ್ ಕೂಡ ಮಾಡುತ್ತೆ, ಡ್ಯಾಂಡ್ರಫ್ ಹೋಗುತ್ತೆ, ಹೇರ್ ಫಾಲ್ ಕೂಡ ಕಮ್ಮಿ ಆಗುತ್ತೆ, ಕೂದಲು ಸಿಲ್ಕಿ ಹಾಗೂ ಶೈನಿ ಕೂಡ ಆಗುತ್ತೆ. ಖಂಡಿತವಾಗ್ಲೂ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ ಆಗಿರೋದ್ರಿಂದ ಸೊಂಪಾದ ಕೂದಲು ಕೂಡ ನಮ್ಮದಾಗುತ್ತೆ. ಈಗ ರುಬ್ಕೊಂಡಿರೋ ಮಿಶ್ರಣನ ನಾವು ಒಂದು ದಪ್ಪ ತಳ ಪಾತ್ರೆಗೆ ನಾನು ಹಾಕ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ನಾನು ಹಾಫ್ ಕಪ್ನಷ್ಟು ನಾನು ಕೊಬ್ಬರಿ ಎಣ್ಣೆ ಕೂಡ ಇದಕ್ಕೆ ಹಾಕ್ಕೊಳ್ತಾ ಇದ್ದೀನಿ. ಇದೆರಡೂ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ ರೀತಿ ನೀವು ಒಂದು ಸ್ಪೂನಿನ ಸಹಾಯದಿಂದ ಮಿಕ್ಸ್ ಮಾಡಿ. ಈ ರೀತಿ ನೀವು ಕೊಬ್ಬರಿ ಎಣ್ಣೆ ಹಾಕಿ ಆದಮೇಲೆ ಒಂದು ಟೂ ಮಿನಿಟ್ಸ್ ಮಿಕ್ಸ್ ಮಾಡಿ ನಂತರ ಒಲೆ ಮೇಲಿಟ್ಟು ಇದನ್ನು ಆಯಿಲನ್ನು ಬಿಸಿ ಮಾಡ್ಕೊಳ್ಬೇಕು. ಆಯಿಲು ಚೆನ್ನಾಗಿ ಬಿಸಿ ಆಗುವಾಗ ಕೈಯಾಡ್ತಾನೆ ಇರಿ, ಇಲ್ಲಾಂದರೆ ತಳ ಹಿಡಿಯುತ್ತೆ. ಲೋ ಫ್ಲೇಮಲ್ಲಿ ಈ ಆಯಿಲನ್ನು ಐದು ನಿಮಿಷ ಬಿಸಿ ಮಾಡಿ. ನೀವು ಎರಡರಿಂದ ಮೂರು ಸರಿ ಯೂಸ್ ಮಾಡುವಷ್ಟರಲ್ಲೇ ಇದರ ರಿಸಲ್ಟ್ ನಿಮಗೆ ಗೊತ್ತಾಗಿರುತ್ತೆ. ನಮ್ಮ ಕೂದಲು ಅತಿ ಶೀಘ್ರದಲ್ಲೇ ದಟ್ಟವಾಗಿ ಬೆಳೆಯಲು ಈ ಆಯಿಲ್ ಹೆಲ್ಪ್ ಮಾಡುತ್ತೆ. ಈ ಆಯಿಲನ್ನು ಜೆಂಟ್ಸ್, ಲೇಡೀಸ್ ಇಬ್ಬರು ಕೂಡ ಯೂಸ್ ಮಾಡಬಹುದು. ನೋಡಿ, ನಮ್ಮ ಫಾಸ್ಟ್ ಹೇರ್ ಗ್ರೋತ್ ಆಯಿಲ್ ರೆಡಿಯಾಗಿ ಹೋಯಿತು. ಈಗ ನಾವಿದನ್ನು ಸೋಸ್ಕೊಳ್ಳೋಣ. ಸೋಸಿ ಉಳಿದಿರುವಂತಹ ಚರಟ ಕೂಡ ವೇಸ್ಟ್ ಮಾಡಬೇಕಾಗಿಲ್ಲ. ಇದನ್ನು ಕೂಡ ಹೇರ್ ಪ್ಯಾಕ್ ಆಗಿ ಕೂಡ ನಾವು ಇದನ್ನು ಯೂಸ್ ಮಾಡಬಹುದು. ಓಕೆ ಫ್ರೆಂಡ್ಸ್, ಈ ನ್ಯಾಚುರಲ್ ಆಗಿರೋ ಆಯಿಲ್ ನಿಮಗೆ ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಮರಿದೇನೆ ಲೈಕ್ ಒತ್ತಿ. ಹಾಗೆಯೇ ನಮ್ಮ ಚಾನಲ್ನ ಇನ್ನೂ ಆದರೂ ಯಾರು ಸಬ್ಸ್ಕ್ರೈಬ್ ಮಾಡ್ದೇ ನೋಡ್ತಾ ಇದ್ದೀರಾ, ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ಪಕ್ಕದಲ್ಲಿರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ನೀವು ಒಂದು ಸರಿ ಬೆಲ್ ಬಟನ್ ಕ್ಲಿಕ್ ಮಾಡಿದರೆ ಸಾಕು, ನಮ್ಮ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮಗೆ ಬೇಗನೆ ತಲುಪುತ್ತೆ. ಓಕೆ, ಹಾಗಾದರೆ ಸಿಗೋಣ ಮತ್ತೊಂದು ಇಂಟ್ರೆಸ್ಟಿಂಗ್ ವಿಡಿಯೋಂದಿಗೆ. ಅಲ್ಲಿವರೆಗೂ bye, see you, take care.